What next ಅಂತ ಹೇಳಿ ಈ ಇಂಥವರ ಸುಧಾರಣೆಗಳು ಹೇಗೆ? ಬಟ್ ಇದೊಂದು ಟ್ರಯಲ್ ನಡೆಯುತ್ತೆ. ಈಗ ಕೊಲೆ ಕೇಸ್ಗಳ ವಿಚಾರದಲ್ಲಿ ಬೇಕಾದಷ್ಟು ಟ್ರಯಲ್ಗಳು ನೀವು ನೋಡಿರ್ತೀರಿ, ಭಾಗಿಯಾಗಿರ್ತೀರಿ, ಚಾರ್ಜ್ ಶೀಟ್ ಮಾಡಿರ್ತೀರಿ. ಇಂಥ ಒಂದು ಕೇಸ್ ಅಂತ ಬಂದಾಗ ಕೆಲವು ಈ ನ್ಯಾಯಿಕ ತಿಳುವಳಿಕೆ ಇರ್ತಕ್ಕಂಥವ್ರು ಹೇಳ್ತಿರೋದು ಹತ್ತಿರ ಹತ್ತಿರ ಈ ವಿಚಾರಣೆ ಒಂದು ಇಷ್ಟು ಸಾಕ್ಷ್ಯಗಳನ್ನು ಬಾಕ್ಸಲ್ಲಿ ಕರೆಸಿ ವಿಚಾರಣೆ ಮಾಡಲಿಕ್ಕೇ 2ರಿಂದ 3 ವರ್ಷ ಬೇಕಾಗಬಹುದು. ತೀರಾ ಕ್ಷಿಪ್ರವಾಗಿ ಮಾಡ್ತೀವಿ ಅಂದರೆ 1 ವರ್ಷ ಬೇಕಾದರೂ ಬೇಕಾಗಬಹುದು. ಇವನು ಹತ್ತಿರ ಹತ್ತಿರ darshan ಆ್ಯಂಡ್ ಗ್ಯಾಂಗ್ 2 ವರ್ಷ, 2ರಿಂದ 3 ವರ್ಷ ಅಂತೂ ಜೈಲಲ್ಲಿರಬೇಕು ಅಂತ ಹೇಳ್ತಾರೆ.
ಈಗ ಸುಪ್ರೀಂ ಕೋರ್ಟ್
ಒಂದು ಮರ್ಡರ್ ಕೇಸ್ ಇನ್ವೆಸ್ಟಿಗೇಷನ್, ಅದರೊಂದು ವಿಚಾರಣೆಗಳು, ಟ್ರಯಲ್ ಫುಲ್ಲು ಸಾಕ್ಷಿಗಳ ವಿಚಾರಣೆ ಎಷ್ಟು ಸಮಯ ಹಿಡಿಬಹುದು ಈಗ ಅಂತ?
ಇದು ಹಾಜರಾತಿ ಸಾಕ್ಷಿಗಳ ಆಧಾರದ ಮೇಲೆ ಆಗುತ್ತೆ.
ಓಕೆ, ಬಾಕ್ಸಿಗೆ ಬಂದು ನಿಂತ್ಕೋಬೇಕು ಅವರು.
ಅಲ್ಲ, ಅವರು ಸಾಕ್ಷಿಗಳು ಯಾವಾಗ ನಾವು ಸಮನ್ಸ್ ಕೊಡ್ತಾರಲ್ಲ, ಅವ್ರು ಆ ಡೇಟಿಗೆ ಕರೆಕ್ಟಾಗಿ ಬರಬೇಕು.
ಹ್ಞೂ ಓಕೆ.
ಅವ್ರು ಏನೋ ಕಾರಣಕ್ಕೆ ಅವತ್ತು ಬರೋಕ್ಕಾಗಲ್ಲ, ಅವ್ರದ್ದು ಇನ್ನೊಂದು ಡೇಟ್ಗೆ ಹೋಗುತ್ತೆ.
ಹ್ಞೂ ಅಲ್ಲಿವರೆಗೂ ಜೈಲು ಇವ್ರಿಗೆ ಕಂಟಿನ್ಯೂ.
ಹಂಗೆ ಅದು.
ಓಕೆ. ಹ್ಞೂ
ಅದಕ್ಕೆ ಏನು ಮಾಡ್ತಾರೆ, ವೆರಿ ಇಂಪಾರ್ಟೆಂಟು ಸ್ಪೆಷಲ್ ಕೇಸಸ್ಸಲ್ಲಿ ನಮ್ಮಲ್ಲಿ ಪೊಲೀಸ್ ಸ್ಟೇಷನ್ ಯಾವ ಕೇಸ್ ಆಗಿರುತ್ತೆ ಅಲ್ಲಿ ಅವ್ರನ್ನ ಒಂದು ಟೀಮ್ ಇಟ್ಬಿಡ್ತಾರೆ ಬ್ರೀಫಿಂಗ್ ಮಾಡೋಕ್ಕೆ, ಮತ್ತು ಸಾಕ್ಷಿಗಳನ್ನ ಹೋಗಿ ಏನಾರ ಮಾಡಿ ಅವತ್ತು ಕರ್ಕೊಂಬಂದು ಪ್ರೊಡ್ಯೂಸ್ ಮಾಡೋಕ್ಕೆ ಒಂದು ಮಾಡ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಈ ರೇವಣ್ಣ ಕೇಸಲ್ಲಿ ಅದೇ ಆಗಿತ್ತು.
ಓಕೆ.
ರೇವಣ್ಣ ಕೇಸಲ್ಲಿ ಒಬ್ಬ ಸಾಕ್ಷಿಗಳನ್ನೂ ಬಿಡ್ದಂಗೆ, ಮತ್ತು ಆ ಕಂಪ್ಲೇಂಟ್ಗೆ ಎಲ್ಲೂ ಅಪ್ಪಿತಪ್ಪಿ ಏನಾದ್ರು ತಪ್ಪು ಹೇಳ್ದಂಗೆ ಬ್ರೀಫಿಂಗು ಅವ್ರು ಕಂಟಿನ್ಯೂಸ್ ಮಾಡ್ಕೊಂಬಂದಿದ್ದಕ್ಕೆ ಅದು ಕೇಸ್ ಹಂಗಾಗಿತ್ತು.
ಹ್ಞೂ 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 ಕರೆಕ್ಟ್.
ಸೇಮ್ ಥಿಂಗ್ ಇಲ್ಲೂ ಆಗುತ್ತೆ.
ಹ್ಞೂ
ಈ ಕೇಸಲ್ಲೂ ಅದೇ ಆಗಿರೋದು.
ಹ್ಞೂ
ಅವತ್ತು ಇನ್ವೆಸ್ಟಿಗೇಷನ್ ಮಾಡಿದ ಆಫೀಸರ್ಸು ಈಗ
ಅಲ್ಲಿ ಗೇಟ್ ತೆಗ್ದವನಿಂದ ಹಿಡಿದು ಶೆಡ್ಗೆ.
ಬೇಲ್ ಮ್ಯಾಟ್ರ್ ವಿಚಾರದಲ್ಲೂ ಅವ್ರು ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಿದ್ರು ಅವ್ರನ್ನೇ ಕರೆಸಿ ಇದಕ್ಕೆ ಉಪಯೋಗಿಸಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಆ ಬೇಲ್ ಮ್ಯಾಟ್ರಲ್ಲಿ ಏನೇನು ವಿಚಾರ ಕೊಡಬೇಕು ಪ್ರಾಸಿಕ್ಯೂಷನ್ಗೆ ಅನ್ನೋದಕ್ಕೆ ಸಹಾಯ ಮಾಡೋಕ್ಕೆ ಅವ್ರನ್ನೇ ಕೊಟ್ಟಿರೋದು.
ಹ್ಞೂ
ಈಗ ಚಂದನ್ನು ಮತ್ತು ಅವ್ರ ನಾಯಕರು ಯಾರ್ಯಾರು ಸಬ್ ಇನ್ಸ್ಪೆಕ್ಟರ್ಗಳಿದ್ದು ಅವ್ರು ಶಿಫ್ಟ್ ಆಗಿದ್ರು, ಒಂದ್ಸಲ ನಾಳೆ ಆದ್ರೂ ಪ್ರಾಸಿಕ್ಯೂಷನ್ನು ಅವ್ರನ್ನ ಮತ್ತೆ ಬಳಸ್ಕೊಳ್ಳೋ ಪ್ರಯತ್ನಗಳಲ್ಲಿ ಮಾಡೇ ಮಾಡ್ತಾರೆ ಇಂಥ ಕೇಸಸ್ಸಲ್ಲಿ.
ಹ್ಞೂ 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 ಓಕೆ.
ಸೊ ಆಗ ಸಾಕ್ಷಿಗಳಿಗೆ ಧೈರ್ಯ ಇರುತ್ತೆ.
ಹ್ಞೂ
ಈಗ ನಾನು ಇನ್ವೆಸ್ಟಿಗೇಷನ್ ಮಾಡಿ ನಾನು ನಿಮ್ದು ಹೇಳಿಕೆ ಎಲ್ಲ ಮಾಡಿರ್ತೀನಿ, ನಾನು ಹೋಗ್ಬಿಡ್ತೀನಿ, ಇನ್ಯಾರು ಬರ್ತಾನೆ, ನನಗೆ ನಿಮ್ಮದು ಅಷ್ಟೊಂದು ವಿಚಾರ ಇರಲ್ಲ, ನೀವು ನಂತಕ್ಕೆ ಬರೋಕ್ಕೂ ಇದಾಗಲ್ಲ.
ನೀವು ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬಿಟ್ಟು ಇನ್ಯಾರೋ ಬಂದು ತಲೆ ಗೊತ್ತಿಲ್ಲ ಬುಡ ಗೊತ್ತಿಲ್ಲ. ಹ್ಞೂ
ಸೊ ಈ ಗ್ಯಾಪಲ್ಲಿ ಸಾಕಷ್ಟು ಕೇಸ್ಗಳಲ್ಲಿ ಎವಿಡೆನ್ಸ್ ಹಾಳಾಗೋಗುತ್ತೆ.
ಬಿದ್ದೋಗ್ಬಿಡ್ತವೆ. ಹ್ಞೂ
ಇಂಥ ಕೇಸಲ್ಲಿ ಈಗ ಆಗಲ್ಲ.
ಹ್ಞೂ
ಹಿಂದೆ ಬಿದ್ದು ಆ ಸಾಕ್ಷಿಗಳು ಕರ್ಕೊಂಬರೋದು, ಅವ್ರಿಗೆ
ಯಾರು ಅರೆಸ್ಟ್ ಮಾಡಿದ್ರೋ, ಯಾರು ಬರೆದಿದ್ರೋ, ಯಾರು ಸಾಕ್ಷಿ ಕರ್ಕೊಬಂದಿದ್ರೋ, ಯಾರು ಸೈನ್ ಮಾಡಿಸಿದ್ರೋ ಅವ್ರನ್ನೇ, ಅವ್ರು ಯಾವುದೇ ಡಿಪಾರ್ಟ್ಮೆಂಟ್ ಅಂದರೆ ಬೇರೆ ಯಾವುದೇ ಬ್ರಾಂಚಲ್ಲಿದ್ದರು.
ಆ ವರ್ಕ್ ಒಂದು ಟೀಮ್ ಇಟ್ಕೊಂಡು ಈ ಕೇಸ್ ಮುಗಿಯೋವರೆಗೂ ಅಸಿಸ್ಟೆನ್ಸ್ಗೆ ಮಾಡೋವಂಥ ಪ್ರಯತ್ನ ಆಗೇ ಆಗುತ್ತೆ.
ಹ್ಞೂ ಓಕೆ.
ಅದನ್ನು ಸಿಟಿ ಕಮಿಷನರ್ ಏನಿರ್ತಾರೆ ಅದನ್ನು ಯೋಚನೆ ಮಾಡಿ ಮಾಡಿರ್ತಾರೆ. ದಯಾನಂದ್ ಅವರು ಅದು ಮಾಡಿದರು.
ಹ್ಞೂ
ಈಗ I think Seemant Kumar ಅವರು ಕಂಟಿನ್ಯೂ ಮಾಡಿದ್ರಿಂದನೇ ಚಂದನ್ ಕುಮಾರ್ ಅವರು ಅನೇಕ ಬಾರಿ ಡೆಲ್ಲಿಗೆ ಹೋಗಿ ಬಂದರು ಈ ಬೇಲ್ ಮ್ಯಾಟ್ರ್ ವಿಚಾರದಲ್ಲಿ ಫೀಡ್ ಮಾಡೋಕ್ಕೋಸ್ಕರ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದರಿಂದ ಅವ್ರಿಗೆ ಸಾಕಷ್ಟು ಫೀಡ್ ಸಿಕ್ತು.
ಹ್ಞೂ
ಅದನ್ನೊಬ್ಬ ಅಡ್ವೊಕೇಟ್ ಅನಿಲ್ ಸಮಥಿಂಗ್ ಯಾರು ಅವರು ಹೇಳ್ತಾಯಿದ್ರು, ನಾನು ನೋಡಿದೆ ಟಿವಿಯಲ್ಲಿ, ಚಂದನ್ ಕುಮಾರ್ ಅವರೆಲ್ಲ ಬಂದು ನಮ್ಗೆ ತುಂಬ ಹೆಲ್ಪ್ ಮಾಡಿದ್ರಿಂದ ಈ ಕೇಸು ನಾವು ಹ್ಯಾಂಡಲ್ ಮಾಡೋಕ್ಕಾಯ್ತು ಅಂತ.
ಹ್ಞೂ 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 ಓಕೆ.
ಸೇಮ್ ಥಿಂಗ್ ಈ ಎವಿಡೆನ್ಸಲ್ಲೂ ಹಂಗೆ ಆಗುತ್ತೆ.
ಹ್ಞೂ
ಮತ್ತು ಈ ಸದ್ಯ ಇದರಲ್ಲಿ ಜಾಸ್ತಿ 222 ಏನೋ ವಿಟ್ನೆಸಸ್ ಇದ್ದಾರೆ.
ಹ್ಞೂ
ಆದರೆ ಟೆಕ್ನಿಕಲ್ ಎವಿಡೆನ್ಸು ತುಂಬ ಸ್ಟ್ರಾಂಗ್ ಇದೆ.
ಹ್ಞೂ ಕರೆಕ್ಟ್.
ಇದೇನೇ ಸಾಕ್ಷಿಗಳಲ್ಲಿ ಏನೋ ವೇರಿಯೇಷನ್ ಬಂದರೂ
ಮಾನವಿಕ ಹೇಳಿಕೆಗಳಿಗಿಂತ ತಾಂತ್ರಿಕ ಹೇಳಿಕೆಗಳು ಬಹಳ ಪ್ರಧಾನ.
ಭಾಳ ಅದನ್ನೇನು ಮಾಡೋಕ್ಕಾಗಲ್ವಲ್ಲ, ಅದೇನಾಯ್ತು ಅದನ್ನೇ ಹೇಳ್ತಾವು.
ಅದೇನೇನು ಟ್ಯಾಂಪರ್ ಗಿಂಪರ್ ಏನು ಸಾಧ್ಯ. ಕರೆಕ್ಟ್.
ಈ ಹೇಳಿಕೆಗಳು ಏನೋ ಸ್ವಲ್ಪ ಡಿಫ್ರೆಂಟ್ ಆಗ್ಬೋದು, ಅಥವಾ ಕ್ವಶನಿಂಗ್ ಏನು ಕ್ರಾಸ್ ಕ್ವಶನ್ ಸಿಗಾಕ್ಸ್ಬೋದು.
ತಳ್ಕೊಂಬಳಕ ಆಗ್ಬೋದು, ಆ ಕಡೆ ಈ ಕಡೆ ಆಗ್ಬೋದು, ಸಿಗಾಕ್ಸ್ಬೋದು ಅವ್ರನ್ನ. ಹ್ಞೂ
ಇಲ್ಲೊಂಚೂರು ವ್ಯತ್ಯಾಸ ಬಿಟ್ಟು ಟೆಕ್ನಿಕಲ್ ಎವಿಡೆನ್ಸಲ್ಲಿ ಅವ್ರು ತುಂಬ ಸೀರಿಯಸ್ ಇದೆ.
ಹ್ಞೂ ಫಾರೆನ್ಸಿಕ್ ಆಗಲಿ, DNA ಆಗಲಿ, ಬ್ಲಡ್ ರಿಪೋರ್ಟ್ ಆಗಲಿ, spot ಆಗಲಿ, CCTV, ಗಾಡಿ, ಹ್ಞೂ ಟವರ್ ಲೊಕೇಶನ್ಸು.
ಎಲ್ಲ CCTV footage, ಟೆಲಿಫೋನ್ ಟ್ರಾನ್ಸಾಕ್ಷನ್ನು, ಮತ್ತು ವಾಟ್ಸಪ್ ಮೆಸೇಜು, ಅದು ಇದು ಏನಿದ್ದಾವೆ ಅವೆಲ್ಲವೂ ಹಂಗೆ ಇರ್ತವೆ, ಅದೇನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಅದು ಎಗನೆಸ್ಟ್ ಇವ್ರಿಗೆ ತುಂಬ ಕಠಿಣವಾಗಿದೆ. ಅದು ನಾನು ಹೇಳಿದ್ನಲ್ಲ, ಇದು ವಿಶೇಷ ಪ್ರಕರಣ ಆಗಿರೋದ್ರಿಂದ ಮೇಲಿಂದ ಲಾಸ್ಟ್ ಪಾಯಿಂಟ್ ಆಫ್ ಏನು ಪನಿಷ್ಮೆಂಟ್ ಇದೆ ಅಲ್ಲಿಂದನೂ ಇದು ಎಳ್ಕೊಂಬರೋ ಅವಕಾಶಗಳಿರ್ತವೆ, ಸೀರಿಯಸ್ನೆಸ್ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ
ಹಂಗಾಗಿ ಇದು ಅಂತಿಮವಾಗಿ ಅಷ್ಟು ಸುಲಭವಾಗಿ ಎಂಡಾಗಲ್ಲ, ಇದು ಸ್ವಲ್ಪ ಕಠಿಣವಾಗಿ ಎಂಡಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಸರ್, ಒಂದು ಸಲ ಬೇಲು ರದ್ದಾಗೋದು, ಒಂದು ಸಲ ಬೇಲ್ ಸಿಗೋದು, ಬೇಲ್ ಸಿಕ್ಕಿಬಿಟ್ಟು ಮತ್ತೆ ಆ ಒಂದು ಲೈಫ್ಗೆ ಅವರು ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ, ಮತ್ತೆ ಅವ್ರ ಬೇಲ್ ಕ್ಯಾನ್ಸಲ್ ಆಯಿತು ಅಂತ ಬಂದಾಗ ಬಿಹೇವಿಯರಲ್ ಚೇಂಜಸ್ ಹೇಗಿರುತ್ತೆ ಸರ್ ನಿಮ್ಮ ಅನುಭವದಲ್ಲಿ?
ಅಲ್ಲಿವರೆಗೂ ಬೇಲು ಆಗಲ್ಲ. ಅಲ್ಲ, ಈಗ ಅವಾಗಾದರೂ ಒಂದು ಚಾನ್ಸ್ ಬೇಲ್ ಕೊಡು ತಗೊಳಕ್ಕೆ ಪ್ರಯತ್ನ ಮಾಡ್ಬೋದು ಅನ್ನೋ ಮನಸ್ಸಲ್ಲಿ ಒಳಕೋಗಿರ್ತಾರೆ.
ಹ್ಞೂ ಈಗ ಸುಪ್ರೀಂ ಕೋರ್ಟೇ ಹೇಳ್ಬಿಡುತ್ತೆ.
ಈ ಸುಪ್ರೀಂ ಕೋರ್ಟ್ ಹೊಡೆದಾಕಿರೋದ್ರಿಂದ ನಿಮಗೆ ಬೇಲ್ ಚಾನ್ಸೇ ಇಲ್ಲ ಟ್ರಯಲ್ ಮುಗಿಯೋವರೆಗೂ.
ಹ್ಞೂ ಹ್ಞೂ
ನೋ ಅದರ್ ಚಾನ್ಸ್, ಮೆಡಿಕಲ್ ಗ್ರೌಂಡ್ಸಲ್ಲಿ ಹೋಗೋಕ್ಕೆ ಪ್ರಶ್ನೆನೇ ಇಲ್ಲ.
ಬಟ್ ಸುಪ್ರೀಂ ಕೋರ್ಟಲ್ಲಿ ಇವರು ಅಪೀಲ್ ಮಾಡಿದಾಗಲೂ ಸರ್, ಅದು ಪವಿತ್ರ ಆಗಲಿ ಇನ್ನೊಬ್ಬರಾಗಲಿ, ನನಗೆ ಮಗಳಿದ್ದಾಳೆ, ನಾನು ಸಿಂಗಲ್ ಪೇರೆಂಟು, ನನಗೆ ಕಷ್ಟ ಇದೆ, ಅವಳ ಭವಿಷ್ಯ ನೋಡಬೇಕು, ಕ್ರಿಮಿನಲ್ ಹಿನ್ನೆಲೆ ನನಗಿಲ್ಲ.
ಈ ಪಾಯಿಂಟ್ಸ್ ಅಂತೂ ಯಾವುದೇ ಕಾರಣಕ್ಕೂ ತಗೊಳಲ್ಲ. ತಗೊಂಡ್ರೆ ಒಂದೆರಡು ಚಾನ್ಸ್ ಯಾವುದು ಅಂತ ಹೇಳ್ಬೋದು ಅಂದರೆ, ಹೆಂಡ್ತಿ ಸತ್ತೋದ್ಲು, ಅಪ್ಪ ಸತ್ತೋದ, ತಾಯಿ ಸತ್ತೋದ್ಲು, ಏನೋ ಈ ಥರದ ಕಾರಣಗಳಲ್ಲಿ ಒಂದು ಅವಕಾಶಕ್ಕೆ ಪ್ರಯತ್ನಕ್ಕೆ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ಇವನು ಕಾಯಿಲೆ ಪಾಯಿಂಟ್ ಅಂತೂ ಹೋಯ್ತು.
ಹ್ಞೂ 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 ಮೆಡಿಕಲ್ ಗ್ರೌಂಡ್ಸ್ ಹೋಯ್ತು, ಇನ್ನು ಹೇಳಿದ್ರು ನಂಬಲ್ಲ ಇನ್ನು.
ಅಥವಾ ಅದೇನೇ ಕಾಯಿಲೆ ಇದ್ದರೂ ಟ್ರೀಟ್ಮೆಂಟು ಅಲ್ಲೇ ಕೊಡಿಸೋ ಮಟ್ಟಕ್ಕಾಗುತ್ತೆ.
ಕರೆಕ್ಟ್.
ಅದ್ರ ಮೂಲಕನೇ, ಅಂದರೆ ಜೈಲ್ ಮೂಲಕನೇ.
ಜೈಲಲ್ಲೇ ಡಾಕ್ಟ್ರ್ ಇರ್ತಾರೆ, ತಗೊಳ್ಳಪ್ಪ ಟ್ರೀಟ್ಮೆಂಟ್.
ಅದು ಎಂಥ ಸೀರಿಯಸ್ ಆದ್ರೂ ಜೈಲ್ ಮೂಲಕನೇ ಅವನಿಗೆ ಈಗ ಹಾರ್ಟ್ ಪ್ರಾಬ್ಲಮ್ ಅಂದರೆ ಪೊಲೀಸು
ಹ್ಞೂ ಅಲ್ಲ, ಈ ಈ ಈ ಬೆನ್ನು ನೋವಿಗೆ ಇಲ್ಲಿ ಜೈಲಲ್ಲಿ ಪರಿಣಿತ ವೈದ್ಯರು, ಸೂಕ್ತ ವ್ಯವಸ್ಥೆ, ಆಪರೇಷನ್ ವ್ಯವಸ್ಥೆ ಇಲ್ಲ ಇಲ್ಲಿ.
ಅಲ್ಲ ಇಲ್ದಿದ್ರೂ ಜೈಲಿಂದನೇ ಅವ್ರಿಗೆ ಶಿಫ್ಟ್ ಮಾಡಿ ಅಲ್ಲಿ ಮಾಡಿಸಿ ಮತ್ತೆ ಜೈಲಿಗೆ ಕರ್ಕೊಂಬಂದು ಇಕ್ಕಂತಾರೆ.
ಆಚೆ ನಿನ್ನ ಪಾಟಿಗೆ ನೀನು ಇದ್ಕೊಡು ಅಂತ ಹೇಳಲ್ಲ. ಹ್ಞೂ ಹ್ಞೂ ಓಕೆ.
99% ಇಲ್ಲ, ರೂಲ್ಡ್ ಔಟ್ ಅದು.
ಹ್ಞೂ
ಇನ್ನು ಹೆಲ್ತ್ ಅವ್ನ್ದು ಎಲ್ಲ ಈಗಂತೂ ಯಾವ ಡಾಕ್ಟರ್ಸ್ಗಳು ಯಾವಾಗ ಹಿಂದೆ ಕೊಟ್ಟರೆ ತಪ್ಪನ್ನ ಈಗ ಮಾಡ್ತಾರೆ ಅಂತ ನಾನು ಹೇಳೋದಿಲ್ಲ.
ಹ್ಞೂ ಓಕೆ.
ಈಗ ಅವರು ಹೋಗ್ಬಿಡ್ತಾರೆ ಏನಾರು ಕೊಟ್ಟರೆ ಆ ಥರ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲರೂ ಎಚ್ಚರಿಕೆಯಲ್ಲಿ ಯಾರು ಬೀಳಕ್ಕೆ ಹೋಗಲ್ಲ.
ರಾತ್ರಿ ಕಂಡ ಬಾವಿಗೆ ಹಗಲು ಬೀಳಲ್ಲ ಅಂತೇಳಿ. Okay, fine fine.
ಹಾಗಾಗಿ ಕಷ್ಟ.
Thank you, thank you Lokeshwar sir. ಸಾಕಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ರಿ, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ. Thank you so much ನಿಮಗೆ. ನೋಡೋಣ, ಈ ಒಂದು ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ.